ಹಾಂ, ಸಾವಕಾಶ. ಇಲ್ಲಿ ಫುಲ್ ಕಲ್ಲು ಬಂಡೆ ಇದೆ. ಈ ಕಲ್ಲು ಬಂಡೆಯಲ್ಲಿ ನಾನು ಹತ್ತು ಔಷಧಿ ಗಿಡಗಳನ್ನು ಹೇಳ್ಬೋದು. Minimum I can explain ten medicine plants. ಕಲ್ಲು ಬಂಡೆ ನೀವು ನೋಡ್ಬೋದು.
ಇದ್ರ ಮೇಲೆ ಗಿಡ.
ಮಣ್ಣು ಹೇಳುವಂಥ ಇಲ್ಲೂ ಕಲ್ಲು ಬಂಡೆ ಇದೆ, ಇಲ್ಲೂ ಕಲ್ಲು ಬಂಡೆ ಇದೆ. ಏನೋ ಒಂದು ಸ್ವಲ್ಪ ಮಣ್ಣು ಬಿದ್ದಿದ್ದು ಮೇಲಿನ ಕೆಳಗಡೆ, ಅಲ್ಲೇ ಗಿಡ ಹೊಟ್ಕೊಂಡಿದೆ. ನಾವು ಕಡಿದೇ ಇಟ್ಟರೆ ಪ್ರಕೃತಿಯಲ್ಲಿ ಎಷ್ಟು ಚೆನ್ನಾಗಿ ಬೆಳ್ಕೊಳತ್ತೆ ನೀವು ನೋಡ್ಬೋದು. ಇಲ್ಲಿ ಬಂಡೆ ಇದೆ, ಇಲ್ಲಿ ಬಂಡೆ ಇದೆ, ಮೇಲೂ ಬಂಡೆ ಇದೆ. ಸ್ವಲ್ಪ ಮಣ್ಣು ಮೇಲೆ ಕೆಳಗೆ ಬಿದ್ದಿದ್ದು ಹಾಕಬೇಕಿದ್ರೆ ಅದರೊಳಗಡೆನೆ ಇದು ಮುಳ್ಳಿದೆ ಅಲ್ಲ, ಇದಕ್ಕೂ ಕೂಡ ಹಣ್ಣಾಗತ್ತೆ. ಮುಳ್ಳಹಣ್ಣು ಅಂತ ಹೇಳ್ತೀವಿ. ಮಳೆಗಾಲದಲ್ಲಿ ಹಣ್ಣು ಬರುತ್ತೆ ಅದು, ರೈನಿ ಸೀಸನ್ನಲ್ಲಿ ಹಣ್ಣಾಗತ್ತೆ, ತುಂಬ ಚೆನ್ನಾಗಿರುತ್ತೆ. ಇದು ಕೂಡ ಹೌದು. ಇದೇ ಬಳ ಬಳ್ಳಿ ಇದೆಯಲ್ಲ, ಪಾಠ ಅಂತ ಹೇಳ್ತೀವಿ ಇದಕ್ಕೆ, ಸೈಕ್ಲಾ ಪೆಲ್ಟೇಟ, ಹಾಡೆ ಸೊಪ್ಪು ಅಂತ ಹೇಳ್ತೀವಿ. ಇದು ನಮ್ಮ ದೇಹನ ತಂಪು ಮಾಡಲಿಕ್ಕೆ ಒಳ್ಳೆಯದು, to cool the body. Body ಕೂಲಿಂಗಿಗೆ ಇದು ಉಪಯೋಗಿಸ್ಬೋದು. ನೆಲಸಂಪಿಗೆ ಗಿಡ ಇದೆ ಇಲ್ಲಿ, ಇದೆಲ್ಲ ನೆಲಸಂಪಿಗೆ ಗಿಡ, ನೆಲಸಂಪಿಗೆ ಗಿಡ ಇದೆ ಇಲ್ಲೆಲ್ಲವ. ಕೊಯ್ದೇನ ಮಧುಶ್ರವ? ಹಾಂ, ಅಲ್ಲಿ ಅಲ್ಲಿ ಕೆಳಗಡೆ ಇದ್ದು ಕೊಯ್ವನ ಕಡೆಗೆ.
ಹಣ್ಣು ಉದುರ್ಸಲ್ವ?
ಹ್ಞೂ, ಎಷ್ಟು ಸಿಕ್ತು? ಇದಕ್ಕೆ ನುರುಕ್ಲಹಣ್ಣು ಅಂತ ಹೇಳ್ತೇವೆ. ಹ್ಞೂ, ಇದು ಹುಳಿನೂ ಇರುತ್ತೆ, ಸ್ವೀಟು ಇರುತ್ತೆ, ಇದೆರಡೂ ಟೇಸ್ಟ್ ಇರುತ್ತೆ. ಉಳಿದವರಿಗೆಲ್ಲ ಕೊಡ್ತೀನಿ, ಮುಂದೆ ಮತ್ತೊಂದು ಗಿಡ ಇದೆ.
ಅಂಡ್ ಬೀಜ ಉಗಿಬೇಡಿ, ಬೀಜದೊಳಗಡೆ ನಟ್ಸ್ ಇರುತ್ತೆ. ಹಣ್ಣು ತಿನ್ನಿ.
ಎಷ್ಟು ಕಡಿಮೆ ಬಿತ್ತು? ಒಳಗಡೆಗೆ ಕರ್ನಲ್ ಇರುತ್ತೆ, ಗೋಡಂಬಿ ಟೈಪೇ ಇರುತ್ತೆ
ಹ್ಞೂ, ಈಗ ಕುಟ್ಟಿ ತೆಗಿಯೋಣ.
ಅದು. ಇದು ಬರೋದಿಲ್ಲ. ಮತ್ತೊಂದು ಗಿಡ ಇದೆ, ಅಲ್ಲಿ ಉದುರು ಬಿದ್ದಿರತ್ತೆ, ಅದನ್ನು ತೆಗಿಬೇಕು. ಇದೇನಾಗಿರುತ್ತೆ, ಹಸಿ ಇರುತ್ತಲ್ವ,
ಅದು ಟ್ರೈ ಮಾಡ್ಬೋದು. ತಿಂದಾಯ್ತಾ? ಇಲ್ಲಿ ಕೊಡಿ ನೋಡುವ.
ಇದು ಗೊತ್ತಿಲ್ಲ.
ಬೀಜ ಹಾಕಿರಿ.
ಅಮ್ಮ.